ಅವ್ರ ಜೊತೆ ಮಾತಾಡಿದ್ದೀವಿ ನಾವು ಆದರೂ ಕೂಡ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡು ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ ಕಾನೂನು ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಷ್ಟ ಕಾನೂನು ಕಷ್ಟ ಆಗ್ತದೆ ಹಾಂ ಈಗ ತಪ್ಪು ಮಾಡ ತಪ್ಪು ಏನು ಏನ್ ತಪ್ಪು ತಪ್ಪ ತಪ್ಪು ಮಾಡಬೇಕು ಏನ್ ಮಾಡ್ಬೇಕ್ರಿ ಸುಮ್ಮನೆ ಬಿಟ್ಬಿಡ್ಬೇಕಾ ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದೀವಿ ಹೇಳದ ಕೇಳಾರೇ ಸುಮ್ನೆ ನೀವೇ ಹೇಳದಂತ ಹೇಳದ್ ಕೇಳಕ್ ಅದು ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀವಿ ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಾಪರಾಧಿಗಳನ್ನು ಮಾಡ್ತಕ್ಕಂಥದ್ದು ಬಂಧಿಸ್ತಕ್ಕಂಥದ್ರಲ್ಲಿ ಮಾಡಲ್ಲ ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ ಹಾ ಯಾರಾಮ್ ಮಂದಿರ ಸರ್ಕಾರಿ ಯಾರು ಹೇಳಿದ್ರು ಯಾರು ಆ..? ನನಗೆ ಗೊತ್ತಿಲ್ಲ ಕೇಂದ್ರ ಸರ್ಕಾರ ಮಾಡಲಿ ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು ಅವ್ರು ಮಾಡಲಿ ಯಾರಿಗೆ ನೋಡಪ್ಪ ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಕೊಟ್ಟಿಲ್ಲ ಯಾರು ಹೋಗ್ತಾರೆ ಹೋಗ್ಲಿ ಹೋಗ್ರು ಹೋಗ್ಲಿಲ್ಲ ಅಷ್ಟೇ ಅದರಿಂದ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವ್ರಿಗೆ ಸೇರುತ್ತೆ ಇಲ್ಲ ಕೊಡ್ತಾ ಇದ್ದೀವಿ ಎಲ್ಲ ಶುರು ಮಾಡಿದ್ದೀವಿ ಎರಡು ಸಾವಿರ ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ ಇಲ್ಲ ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗ್ಬೇಕಲ್ಲ ಅವ್ರ ಅಕೌಂಟ್ಗೆ ಹಾಕ್ಬೇಕಲ್ಲ ಅದರಿಂದ ಸ್ವಲ್ಪ ವಿಳಂಬ ಆಗಿದೆ